ವಿಧಾನಸಭೆಯ ಕಲಾಪ ಇವತ್ತು ಮೂರನೇ ದಿನಕ್ಕೆ ಕಾಲಿಡ್ತಾ ಇದೆ. 2 ದಿನಗಳ ಕಾಲ ಬಿಸಿ ಬಿಸಿ ಚರ್ಚೆ ಆಗಿರುವಂಥದ್ದು ವಾಲ್ಮೀಕಿ ಅಭಿವೃದ್ಧಿಯ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಕೂಡ ಆ ಅಕ್ರಮದ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಹಗರಣದ ಬಗ್ಗೆ ಕೆಲವರಿಂದ ಅಭಿಪ್ರಾಯ ಮಂಡನೆ ಆಗುವಂತ ಸಾಧ್ಯತೆ ಇದೆ. ನಂತರ ಹಗರಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಡಬೇಕಾಗುತ್ತೆ. ಸಿಎಂ ಉತ್ತರದ ವೇಳೆ ಅಡ್ಡಿಪಡಿಸುವಂತ ಸಾಧ್ಯತೆ ಕೂಡ ಇದೆ. ವಿಪಕ್ಷಗಳು ಕಟ್ಟಿ ಹಾಕಬೇಕು ಅಂತಾನೆ ಒಂದಷ್ಟು ಸಿದ್ಧತೆ ಮಾಡ್ಕೊಂಡು ಬಂದಿರ್ತಾರೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ. ಇನ್ನು ಪ್ರತಿಪಕ್ಷ ಶಾಸಕರಿಂದ ಅಡ್ಡಿಪಡಿಸುವಂತ ಸಾಧ್ಯತೆ. ಈಗಾಗಲೇ ವಿಪಕ್ಷ ನಾಯಕ RAshok ಅವರು, ಅದೇ ರೀತಿಯಾಗಿ ಅವ್ರ ಜೊತೆಗೆ ಇರುವಂತ ಉಳಿದಂತ BJP ಶಾಸಕರು ಅವರೆಲ್ಲರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಉತ್ತರ ಕೊಡುವಂತ ಸಂದರ್ಭದಲ್ಲಿ ಅಡ್ಡಿಪಡಿಸುವಂತ ಸಾಧ್ಯತೆ ಇದ್ದೇ ಇರುತ್ತೆ. ಉತ್ತರ ಸರಿ ಇಲ್ಲ ಅಂತ ವಾಕೌಟ್ ಕೂಡ ಮಾಡಬಹುದು, ಅಲ್ಲಿಂದ ಹೋಗಬಹುದು. ಇದೇ ವೇಳೆ ಮುಡಾ ಹಗರಣದ ಬಗ್ಗೆ ಕೂಡ ಪ್ರಸ್ತಾಪ ಮಾಡುವಂತ ಸಾಧ್ಯತೆಯೂ ಇದೆ. ಯಾಕೆಂದ್ರೆ ಆರ್ಥಿಕ ಇಲಾಖೆಯ ಮೇಲೇನೆ ನೇರವಾಗಿ RAshok ಅವರು ಈಗಾಗಲೇ ಹೊಣೆಯನ್ನ ಹೊರಿಸಿರುವಂಥದ್ದು. ಯಾಕೆ ಸಿಎಂ ಸಿದ್ದರಾಮಯ್ಯನವರು ಬಂದಿಲ್ಲ ಅಂತ ಕೂಡ ನಿನ್ನೆ ಪ್ರಶ್ನೆ ಮಾಡಿದ್ರು ಅಶ್ವಥ್ ನಾರಾಯಣ್ ಅವರು. ಹಾಗಾಗಿ ಆ ಒಂದು ವಿಚಾರ ಕೂಡ ಇವತ್ತು ಚರ್ಚೆಗೆ ಬರ್ಬೋದು. ಇನ್ನು ಚರ್ಚಿಸುವಂತಹ ಸಂದರ್ಭದಲ್ಲಿ ವಿಪಕ್ಷ ಹಾಗೂ ಆಡಳಿತ ಪಕ್ಷದ ಮಧ್ಯೆ ವಾಕ್ ಸಮರವೇ ನಡೆದ್ರು ನಡಿಬಹುದು. ಯಾಕಂತಂದ್ರೆ ಅಷ್ಟೊಂದು ಗಂಭೀರವಾದಂಥ ಎರಡು ಆರೋಪಗಳು ಈಗ ಸರ್ಕಾರದ ಮೇಲೆ ಇರುವಂಥದ್ದು. ಒಂದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂಥ 187 ಕೋಟಿ ಹಗರಣ, ಮತ್ತೊಂದು ಮುಡಾ ಹಗರಣ. ಎರಡೂ ಹಗರಣಕ್ಕೂ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕು ಅಂತ ವಿಪಕ್ಷದವರು ಈಗಾಗಲೇ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಇವತ್ತು ಚರ್ಚೆ ಆಗುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾಪದಲ್ಲಿ.